ಪ್ರತಿಯೊಬ್ಬ U G C E T ಹಾಗೂ ಯು ಜಿ ನೀಟ್ ವಿದ್ಯಾರ್ಥಿಗಳ ಗಮನಿಸಿ, ಮೊದಲ ಸುತ್ತಿನ ನೈಜ ಹಂಚಿಕೆಯ ತಾತ್ಕಾಲಿಕ ಫಲಿತಾಂಶದ ಒಂದು ಲಿಂಕ್ ಬಿಟ್ಟಿರ್ತಾರೆ. ಆ ಒಂದು ಲಿಂಕ್ಗೆ ಸಂಬಂಧಪಟ್ಟಂತೆ ಒಂದು ನೋಟಿಸ್ ಕೂಡ ಇಪ್ಪತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಬಿಡುಗಡೆ ಮಾಡಿರ್ತಾರೆ. ಹಾಗಾದರೆ ಈ ಒಂದು ನೋಟಿಸ್ ಏನಿದೆ ನೋಡೋಣ. ಆಮೇಲೆ ಲಿಂಕ್ ಮುಖಾಂತರ ನಿಮ್ಮ ರಿಸಲ್ಟ್ ಕೂಡ ನೀವು ಚೆಕ್ ಮಾಡ್ಕೋಬೋದು. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಗಮನಿಸಿ, ಇದು ತಾತ್ಕಾಲಿಕ ಫಲಿತಾಂಶ ಮಾತ್ರವಾಗಿದೆ, ನೈಜ ಫಲಿತಾಂಶ ಇನ್ನೂ ಪ್ರಕಟಣೆ ಆಗಿಲ್ಲ. ನೈಜ ಫಲಿತಾಂಶ ಪ್ರಕಟಣೆ ಆದಾಗ ಅದರ ಬಗ್ಗೆ ನಿಮಗೆ ಸಪ್ರೇಟಾಗಿ ವಿಡಿಯೋ. ಪ್ರತಿಯೊಬ್ಬ ವಿದ್ಯಾರ್ಥಿಗಳ ಗಮನಿಸಿ, ಇಂಜಿನಿಯರಿಂಗ್, ಆರ್ಕಿಟೆಕ್ಚರ್, ಯೋಗ ಮತ್ತು ನ್ಯಾಚುರೋಪತಿ, ಕೃಷಿ ವಿಜ್ಞಾನ, veterinary, B S C nursing, B pharma, pharma D ಹಾಗೂ ವೈದ್ಯಕೀಯ ಮತ್ತು ದಂತವೈದ್ಯಕೀಯ ಆಯುಷ್ ಕೋರ್ಸ್ಗಳಿಗೆ ಮೊದಲ ಸುತ್ತಿನ ನೈಜ ಸೀಟು ಹಂಚಿಕೆಯ ತಾತ್ಕಾಲಿಕ ಫಲಿತಾಂಶವನ್ನು ದಿನಾಂಕ ಇಪ್ಪತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗಿದೆ. ಈ ಒಂದು ಪ್ರಕಟಿಸಿರುವ ತಾತ್ಕಾಲಿಕ ಫಲಿತಾಂಶದ ಕುರಿತು ನಿರ್ದಿಷ್ಟವಾದ ಆಕ್ಷೇಪಣೆಗಳಿದ್ದಲ್ಲಿ ಮಾತ್ರ ಆಪ್ಷನ್ಸ್ಗಳನ್ನು ದಾಖಲಿಸಿದ್ದರೂ ಸೀಟು ಹಂಚಿಕೆಯಾಗದಿರುವ ಬಗ್ಗೆ ಅಭ್ಯರ್ಥಿಗಳು ಆಧಾರ ಸಹಿತ ಮನವಿಗಳನ್ನು ದಿನಾಂಕ ಮೂವತ್ತು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರ ಮಧ್ಯಾಹ್ನ ಹನ್ನೆರಡು ಗಂಟೆ ಒಳಗಡೆ ಕಳಿಸಬಹುದಾಗಿದೆ ಅಂತ ತಿಳಿಸಿದ್ದಾರೆ. ನಿಮ್ಮ ಮೊಬೈಲ್ನಿಂದಾನೆ ಈ ಒಂದು K A authority hyphen K at nic dot in ಈ ಒಂದು ಜಿಮೇಲ್ I ಡಿಗೆ ನೀವು ನಿಮ್ಮ ಒಂದು ಆಧಾರ ಸಹಿತ ಮನವಿಯನ್ನು ಕಳಿಸಬೇಕು. ಯಾವೆಲ್ಲ ವಿದ್ಯಾರ್ಥಿಗಳು ಆಪ್ಷನ್ಸ್ಗಳನ್ನು ಎಂಟರ್ ಮಾಡಿದ್ದೀರಾ, ಪ್ರಿಂಟೌಟ್ ಕೂಡ ತೆಗೆದುಕೊಂಡಿದ್ದೀರಾ, ಆದರೂ ಕೂಡ ನಿಮ್ಗೆ ಯಾವುದೇ ರೀತಿಯ ಒಂದು ಸೀಟ್ ಅಲಾಟ್ಮೆಂಟೇ ಆಗಿಲ್ಲ ಅಂತ ಇದ್ದಲ್ಲಿ ನೀವು ಇನ್ನೊಂದು ಸಲ ಆ ಒಂದು ಮನವಿಯನ್ನು ಕೂಡ ಸಲ್ಲಿಸ್ಬೋದು. ಇಲ್ಲಿ ಇಲ್ಲಿ ವಿದ್ಯಾರ್ಥಿಗಳು ಗಮನಿಸಿ, ಇದು ನೈಜ ಸುತ್ತಿನ ಫಲಿತಾಂಶ ಅಲ್ಲ, ಇದೊಂದು ಜಸ್ಟ್ ನಿಮಗೆ ಒಂದು ತಾತ್ಕಾಲಿಕವಾಗಿ ಫಲಿತಾಂಶ ಕೊಟ್ಟಿರ್ತಾರೆ. ನೈಜ ಸುತ್ತಿನ ಫಲಿತಾಂಶ ಬಿಡೋರಿದ್ದಾರೆ, ಬಿಟ್ಟ ತಕ್ಷಣ ಅದರ ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ಸ್ಪಷ್ಟನೆ ಕೊಡಲಾಗುವುದು. ಹಾಗಾದರೆ ಇಲ್ಲಿ ನೋಡಿ, ಅಭ್ಯರ್ಥಿಗಳು ಸಲ್ಲಿಸುವ ಆಕ್ಷೇಪಣೆಗಳನ್ನು ಪರಿಶೀಲಿಸಿ ನೈಜವಾಗಿದ್ದಲ್ಲಿ ಮಾತ್ರ ಪರಿಗಣಿಸಲಾಗುವುದು. ನಂತರ ಮೊದಲ ಸುತ್ತಿನ ನೈಜ ಸೀಟು ಹಂಚಿಕೆಯ ಅಂತಿಮ ಫಲಿತಾಂಶವನ್ನು ಪ್ರಕಟಿಸಲು ಕ್ರಮ ವಹಿಸಲಾಗುವುದು ಅಂತ ತಿಳಿಸಿದ್ದಾರೆ. ಇಲ್ಲಿ ಮೊದಲ ಸುತ್ತಿನ ನೈಜ ಹಂಚಿಕೆಯ ಫಲಿತಾಂಶದ ನಂತರ ಅಂತಿಮ ಫಲಿತಾಂಶ ಪ್ರಕಟಣೆ ನಂತರ ವಿವಿಧ ನಾಲ್ಕು ಚಾಯ್ಸ್ಗಳನ್ನು ನೀಡಲಾಗುವುದು ಹಾಗೂ ಅದರ ಸಂಪೂರ್ಣ ವಿವರಗಳನ್ನು ಪಾಲಿಸಬೇಕಾದಂಥ ಕ್ರಮಗಳನ್ನು, ಮಾರ್ಗದರ್ಶನಗಳನ್ನು ಈ ಒಂದು ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಪ್ರಕಟಿಸ್ತಾರೆ. ಆ ಒಂದು ವೇಳೆಯಲ್ಲಿ ಈ ಚಾಯ್ಸಸ್ ಯಾವ್ದು ಮಾಡ್ಕೋಬೇಕು, ಯಾವ ಚಾಯ್ಸ್ ಮಾಡಿಕೊಂಡ್ರೆ ಉತ್ತಮ, ಚಾಯ್ಸ್ ಒನ್ ಮಾಡ್ಕೊಂಡ್ರೆ ಏನು, ಚಾಯ್ಸ್ ಟೂ ಮಾಡ್ಕೊಂಡ್ರೆ ಏನು, ಚಾಯ್ಸ್ ತ್ರೀ ಮಾಡ್ಕೊಂಡ್ರೆ ಏನು, ಏನೆಲ್ಲ ಕ್ರಮ ವಹಿಸಬೇಕಾಗತ್ತೆ ಅದ್ರ ಬಗ್ಗೆ ನಿಮಗೆ ಸ್ಪಷ್ಟನೆ ಮುಂದಿನ ದಿನಗಳಲ್ಲಿ ಕೊಡ್ತೀನಿ. ಯಾವೆಲ್ಲ ಹೊಸ ನೋಡುಗರಿದ್ದಾರೆ ಮಿಸ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಹಾಗಾದರೆ ಇಲ್ಲಿ ಯಾವ ರೀತಿ ಲಿಂಕನ್ನು ಚೆಕ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನೋಡಿ. ಹಾಗಾದರೆ ರಿಸಲ್ಟನ್ನು ಯಾವ ರೀತಿ ಚೆಕ್ ಮಾಡ್ಕೋಬೇಕು ನೋಡಿ. ಕೊನೆಯದಕ್ಕೆ ನಿಮ್ಮ ಒಂದು ಮೊಬೈಲಲ್ಲೇ ಕೆ ಎ ಹೋಮ್ ಅಂತ ಈ ರೀತಿ ಕ್ಲಿಕ್ ಮಾಡಿ, ಆಮೇಲೆ ಕೆಳಗಡೆ ಈ ರೀತಿ ಒಂದು ಇಂಟರ್ಫೇಸ್ ಬರುತ್ತೆ, ಇದನ್ನು ಕ್ಲಿಕ್ ಮಾಡಿ ಕೆ ಎ ಹೋಮ್ ಅಂತ. ಆಮೇಲೆ ಇಲ್ಲಿ ಮೇಲುಗಡೆ ಮೇಲೆ ಈ ಒಂದು ಮೂರು ಗೆರೆಗಳು ಇರುತ್ತೆ, ಇದನ್ನು ಕ್ಲಿಕ್ ಮಾಡಿ. ಆಮೇಲೆ ಪ್ರವೇಶ ಅಂತ ಕ್ಲಿಕ್ ಮಾಡಿ. ಆಮೇಲೆ U G C T ಅಥವಾ ಯು ಜಿ ನೀಟ್ ಎರಡರಲ್ಲಿ ಒಂದು ಲಿಂಕನ್ನು ನೀವು ಕ್ಲಿಕ್ ಮಾಡ್ಕೋಬೋದು. ಇಲ್ಲಿ ಯು ಜಿ ನೀಟ್ ಕ್ಲಿಕ್ ಮಾಡ್ಕೊಳ್ಳಿ.
U G NEET click ಮಾಡಿದ ತಕ್ಷಣ ಇಲ್ಲಿ ಕೆಳಗಡೆ ಇದೆ ಯು ಜಿ ನೀಟ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಮೊದಲ ಸುತ್ತಿನ ತಾತ್ಕಾಲಿಕ ಸೀಟು ಹಂಚಿಕೆ ಫಲಿತಾಂಶ ಲಿಂಕ್ ಅಂತ ಕೊಟ್ಟಿದ್ದಾರೆ. ಇದು ಮೊನ್ನೆ ನಿಮಗೆ ಬಂದಿರುವಂಥ ಮಾಕ್ ಅಲಾಟ್ಮೆಂಟ್ ಬೇರೆ ಆಗಿರ್ಬೋದು ಹಾಗೂ ಈ ಒಂದು ಸೀಟ್ ಅಲಾಟ್ಮೆಂಟ್ ಬೇರೆ ಆಗಿರ್ಬೋದು. ನೀವು ತಾತ್ಕಾಲಿಕವಾಗಿರುವಂಥ ಈ ಒಂದು ಬಿಟ್ಟಿರುವಂಥ ಒಂದು ಲಿಂಕನ್ನು ಕ್ಲಿಕ್ ಮಾಡಿ ನೀವು ಯಾವ ಸೀಟ್ ಅಲಾಟ್ಮೆಂಟ್ ಆಗಿದೆ ಅನ್ನೋ ಬಗ್ಗೆ ತಿಳಿದುಕೊಳ್ಳಿ ಅಡ್ವಾನ್ಸ್ ಆಗಿ. ಓಕೆ, ಇಲ್ಲಿ ಮೊದಲ ಸುತ್ತಿನ ತಾತ್ಕಾಲಿಕ ಸೀಟು ಹಂಚಿಕೆ ಫಲಿತಾಂಶ ಲಿಂಕ್ ಅಂತ ಕೊಟ್ಟಿದ್ದಾರೆ. ಇದನ್ನು ಜಸ್ಟ್ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ನಿಮ್ಮ ಒಂದು ಸೀಟ್ ನಂಬರನ್ನು ಇಲ್ಲಿ ಎಂಟರ್ ಮಾಡಿ, ಸೀಟ್ ನಂಬರ್ ಎಂಟರ್ ಮಾಡಿ ಇಲ್ಲಿ ಸಬ್ಮಿಟ್ ಅಂತ ಕೊಡಿ. ಸಬ್ಮಿಟ್ ಅಂತ ಕೊಟ್ಟ ತಕ್ಷಣ ನಿಮ್ಮ ಒಂದು ಈ ಒಂದು ನೈಜ ಸುತ್ತಿನ ಫಲಿತಾಂಶಕ್ಕಿಂತ ಮೊದಲು ಒಂದು ತಾತ್ಕಾಲಿಕ ಫಲಿತಾಂಶದ ಬಗ್ಗೆ ನೀವು ಗಮನ ವಹಿಸಬೇಕಾಗತ್ತೆ. ಒಂದು ವೇಳೆ ಇದರಲ್ಲಿ ಯಾವುದೇ ಸೀಟು ಅಲಾಟ್ಮೆಂಟ್ ಆಗದೇ ಇದ್ದಲ್ಲಿ, ನೀವೆಲ್ಲ ಆಪ್ಷನ್ಸ್ಗಳನ್ನು ದಾಖಲಿಸಿದ್ದರೂ ಕೂಡ ಯಾವುದೇ ರೀತಿಯ ಸೀಟು ಅಲಾಟ್ಮೆಂಟ್ ಆಗದೇ ಇದ್ದಲ್ಲಿ ನೀವು ಆ ಒಂದು ಮೊದಲೇ ತಿಳಿಸಿರುವಂಥ ಜಿಮೇಲ್ ಐ ಡಿಗೆ ನೀವು ಮೇಲ್ ಕೂಡ, ಆಧಾರ ಸಹಿತ ಮೇಲ್ ಕೂಡ ನೀವು ಮಾಡಬಹುದು. ಈ ಒಂದು ಮಾಹಿತಿಯನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಧನ್ಯವಾದಗಳು.